ಟ್ರಿಪ್ಸ್ಗೆ ಮತ್ತು ಗ್ರೋತ್ಗೆ, ಫ್ಲವರಿಂಗಿಗೆ ಎಲ್ಲ ಒಂದು ಸ್ವಲ್ಪ ಇನ್ನೊಂದು ಸಲ. ಇದು ಚಿಲ್ಲಿದು ಗೊತ್ತಲ್ಲ, ಚಿಲ್ಲಿ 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 ಚೆನ್ನಾಗಿದೆ ಬೆಳೆ.
ಇವ್ರು ಫೋಟೋ ಹಾಕಿದ್ರು ಸರ್, ಭಾಳ ಇದಿತ್ತು, ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಚೆನ್ನಾಗಿದೆ.
ಈಗ ಏನು ಮೇಜರ್ ಪ್ರಾಬ್ಲಮ್ಮು ಟ್ರಿಪ್ಸೇ ಇದು. ನೀವು ವಾರಕ್ಕೊಂದು ಸ್ಪ್ರೇ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಕನಿಷ್ಠ ಹತ್ತು ದಿವ್ಸಕ್ಕೊಂದು ಸ್ಪ್ರೇ ಮಾಡಲೇಬೇಕು ಟ್ರಿಪ್ಸ್ಗೆ.
ಹಾಗೆ ಇವರು ಸಿದ್ದೇಶ ಸರ್ ಅಂತೇಳಿ ನಮ್ಮನ್ನು ಕರ್ಸ್ಕೊಂಬಂದ್ರಲ್ಲ, ಅವ್ರ ಕಡೆಯಿಂದ ಇವ್ರು ಫೋನ್ ಮಾಡಿದ್ರು ಸರ್, ಮೇಡಮ್ ಹಿಂಗೆ ಆಗ್ಬಿಟ್ಟೈತೆ ಅಂತೇಳಿ.
ಹ್ಞೂ
ಮತ್ತು ಹಂಗೆ ಮತ್ತು ನಾನು ಕಳ್ಸೋದ್ರಾಗ ಲೇಟ್ ಆಗುತ್ತೆ ಅಂತೇಳಿ.
ನೋಡಿ, ಇದೆಲ್ಲ ಈ ರಿಂಕಲ್ಸ್ ಇದೆಯಲ್ಲ, ಇವೆಲ್ಲನೂ ಟ್ರಿಪ್ಸ್ ಇದೇನೆ, ಇದೆ ಟ್ರಿಪ್ಸ್ ಇದೇನೆ.
ಹಾಂ ಸರ್. ಹ್ಞೂ
ಹ್ಞೂ
ಆಮೇಲೆ ನೋಡಿ ಇಲ್ಲಿ ಬ್ಲ್ಯಾಕ್ ಟ್ರಿಪ್ಸ್ ಇದೆ, ಮೇಡಮ್ ತೋರಿಸಿದ್ರಲ್ಲ ಬ್ಲ್ಯಾಕ್ ಟ್ರಿಪ್ಸ್ ನೋಡಿ, ಇದ್ರ ಇದರಲ್ಲಿ ಇದಾವೆ ನೋಡಿ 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 ಇಲ್ಲಿ ಓಡಾಡ್ತಾ ಇದೆ.
ಹ್ಞೂ ಹ್ಞೂ ಸರ್. ಅದಕ್ಕೆ ಪಾಪ ಈಗ ಎಡಿಟ್ ಮಾಡ್ಕೊಂಡಿದ್ರಲ್ಲ ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ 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 ಅದು ಬ್ಲ್ಯಾಕ್ ಟ್ರಿಪ್ಸು.
ಹ್ಞೂ ಓಡಾಡ್ತಾರೆ.
ಹ್ಞೂ
ಇದು ಕಂಟ್ರೋಲ್ ಆಗೋದು ಭಾಳ ಕಷ್ಟ, ಕಾಂಬಿನೇಷನ್ ಕೊಡಬೇಕು ಇದಕ್ಕೆ.
ಹಾಂ
ಇದು ಸ್ಮೆಲ್ ಒಳಗಡೆನೇ ಇದು
ಸೊ ಅದು ಮೇಡಮ್ ಹೇಳ್ತಾರೆ,
ಹಾಂ ಸರ್.
ಮಾಡಬೇಕಿದು.
ಮೇಡಮ್ಗೆ ಅವ್ರಿಗೆಲ್ಲ ಮಾಹಿತಿ ಇದೆ, ಹೇಳ್ತಾರೆ.
ಹಾಂ. ಹ್ಞೂ
ಇವಾಗ ಇದಕ್ಕೆ ಸಮಸ್ಯೆ ಏನಿದೆ ಅಂತಂದರೆ ಟ್ರಿಪ್ಸ್ ಇದೆ ಅಷ್ಟೇ ಮೇಜರು, ಬೇರೆ ಇನ್ನು ಚುಕ್ಕೆ ರೋಗ ಆ ಥರ ಏನೂ ಕಂಡು ಬಂದಿಲ್ಲ.
ಹ್ಞೂ ಹಾಂ.
ಮತ್ತು ಎಲ್ಲೋ ಒಂದು ಕಡೆ ಇದು ನೋಡಿ, ಇದು ಎಲೆ ಕೂಡ ತೂತು ಬಿದ್ದಿದೆ.
ಎಲೆ ತಿನ್ನೋ ಹುಳ ಇದೆ,
ಹಾಂ, ಎಲೆ ಕೀಟ ತಿನ್ನೋ ಇದು ಕೀಟ ಕೂಡ ಇದೆ.
ಕೀಟ ಇದೆ,
ಸೊ ಅದಕ್ಕೆ ಕಾಂಬಿನೇಷನ್ ಮೂರಕ್ಕೂ ಕೊಡಬೇಕಾಗುತ್ತೆ.
ಹ್ಞೂ
ಆಮೇಲೆ ರಸಗೊಬ್ಬರಗಳು ಏನೇನು ಕೊಟ್ಟಿದ್ದೀರಿ?
ಸರ್, ಹತ್ತು ಇಪ್ಪತ್ತಾರು ಡಿ ಎ ಪಿ ಕೊಟ್ಟಿದೆ ಸರ್, ಮೆಗ್ನೀಷಿಯಮ್.
ಇದು ರೆಡ್ ಸಾಯಿಲ್ ಇದು, ಅಥವಾ ಸ್ಯಾಂಡಿ ಸಾಯಿಲ್ ಅಂತ ನಾವು ಕರಿತೀವಿ.
ಹಾಂ ಸರ್. ಹಾಂ.
ಇದಕ್ಕೆ ಪೊಟ್ಯಾಶ್ ಭಾಳ ಮುಖ್ಯ.
ಹಾಂ.
ನೀವು ಪೊಟ್ಯಾಶು ಒಂದು ಎಕರೆಗೆ ಒಂದು ಚೀಲ ಪೊಟ್ಯಾಶ್ ನೀವು ಡ್ರಿಪ್ಪಲ್ಲಿ ಕೊಡ್ತಾಯಿದ್ದೀರಾ ಅಥವಾ
ಇಲ್ಲ ಸರ್, ಗಿಡಕ್ಕೆ ಹಾಕಿಲ್ಲ.
ಗಿಡಕ್ಕೆ ಹಾಕ್ತಾರೆ ಸರ್.
ಗಿಡಕ್ಕೆ? ಈಗಲೂ ಕೂಡ ಹಾಕಿಲ್ಲಲ್ಲ ಪೊಟ್ಯಾಶು?
ಇಲ್ಲ ಸರ್, ಹಾಕಿಲ್ಲ.
ಅದು ಕಲರ್ ಗೊತ್ತಲ್ಲ, ರೆಡ್ ಕಲರ್ ಇರುತ್ತೆ ಪೊಟ್ಯಾಶು.
ಹಾಂ, ಗೊತ್ತು ಗೊತ್ತು. ಹ್ಞೂ.
ನೋಡಿ, ಈ ಬೈಲಿಗೆ ನೀವು ಅಟ್ಲೀಸ್ಟ್ ಎರಡು ಮೂಟೆ ಹಾಕಿ.
ಹಾಂ ಸರ್. ಹಾಂ.
ಒಂದೂವರೆ ಎಕರೆ ಇದೆಯಾ ಇದು?
ಹಾಂ ಸರ್, ಎರಡು ಎಕರೆ ಬರುತ್ತೆ.
ಹಾಂ, ಎರಡು ಎಕರೆ, ಎರಡು ಮೂಟೆ
ಹ್ಞೂ.
ಹ್ಞೂ ಸರ್.
ಪೊಟ್ಯಾಶ್ ಕೊಡಿ. ಆಮೇಲೆ ಮೇಡಮ್ಮು ಅದನ್ನು ಇದು ಬೇರೆ ಏನು
ಹ್ಞೂ
ಇದು ಬರೀ ಪಟಾಶ್ ಹೋದ ಕೊಡಂತೀರಾ, ಅದ್ರ ಜೊತೆ ಗೊಬ್ಬರ ಯಾವುದಾದ್ರೂ ಮಿಕ್ಸಿಂಗ್ ಹೇಳ್ತೀರಾ ಸರ್ ನೀವು ಅಂತ ಸರ್ ಹೇಳ್ಬಿಡಿ.
ಗೊಬ್ಬರ ಗೊಬ್ಬರ ಏನೇನು ಕೊಟ್ಟಿದ್ರಿ ಹಿಂದೆ?
ಸರ್, ಹತ್ತು ಇಪ್ಪತ್ತಾರು ಹತ್ತೊಂಬತ್ತು ಹತ್ತೊಂಬತ್ತು ಮೆಗ್ನೀಷಿಯಮ್.
ಹತ್ತೊಂಬತ್ತು ಹತ್ತೊಂಬತ್ತು ಎಷ್ಟು ಕೆ ಜಿ ಕೊಟ್ಟಿದ್ದೀರಿ ಅಥವಾ ಎಷ್ಟು ಮೂಟೆ ಕೊಟ್ಟಿದ್ದೀರಿ?
ಅದೊಂದು ಮೂಟೆ, ಹತ್ತೊಂಬತ್ತು ಒಂದು ಮೂಟೆ, ಡಿ ಎ ಪಿ ಒಂದು ಮೂಟೆ.
ಹಾಂ ಹಾಂ, ಡಿ ಎ ಪಿ ಒಂದು ಮೂಟೆ, ಹತ್ತೊಂಬತ್ತು.
ಹಾಂ, ಐ ಐವತ್ತು ಕೆ ಜಿ ಮೆಗ್ನೀಷಿಯಮ್ ಸರ್.
ಕಡಿಮೆ ಆಗುತ್ತೆ.
ಈಗ ಒಂದು ಕೆಲಸ ಮಾಡಿ, ಇದಕ್ಕೆ ಪೊಟ್ಯಾಶು ಮತ್ತು ಸಿ ಎಮ್ ಎಸ್ ಅಂತ
ಹಾಂ. ಹಾಂ.
ಹ್ಞೂ ಸರ್.
ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ಅಥವಾ ಸಿ ಎನ್ ಗೊತ್ತಿರಬೇಕು ನಿಮಗೆ.
ಹಾಂ, ಗೊತ್ತಿಲ್ಲ. ಸೇನಾ
ಸಿ ಎನ್ ಸಿಗುತ್ತಲ್ಲ, ಸಿ ಎನ್ ಅದು ಕೊಡಬೇಕು.
ಹಾಂ, ಸಿ ಎನ್. ಹ್ಞೂ.
ಮೆಗ್ನೀಷಿಯಮ್ ಸಲ್ಫೇಟ್ ಅಂತ ಬರುತ್ತೆ, ಶುಗರ್ ಥರ ಇರುತ್ತೆ.
ಹಾಂ ಸರ್. ಅದನ್ನು ಹಾಕಿದ್ದೆ ಸರ್, ಐವತ್ತು ಕೆ ಜಿ ಹಾಕಿದ್ದೆ.
ಐವತ್ತು ಕೆ ಜಿ ಹಾಕಿದರೆ ಇನ್ನೂ ಒಂದು ಐವತ್ತು ಕೆ ಜಿ ಹಾಕಿ ಪರವಾಗಿಲ್ಲ.
ಹಾಂ. ಹಾಂ.
ಈಗ ಸಾಕಷ್ಟು ಮಳೆ ಆಗಿದೆಯಲ್ಲ, ಈ ಟೈಮಲ್ಲಿ ಕೊಡಿ.
ಹಾಂ.
ಅದು ಇನ್ನೊಂದು ಐವತ್ತು ಕೆ ಜಿ, ಸಿ ಎನ್ ಒಂದು ಐವತ್ತು ಕೆ ಜಿ,
ಹ್ಞೂ.
ಇದು ಯಾವುದು ಪೊಟ್ಯಾಶ್ ಅದೊಂದು ನೂರು ಕೆ ಜಿ ಮಿಕ್ಸ್ ಮಾಡಿ ಕೊಡಿ.
ಪೊಟ್ಯಾಶ್. ಹ್ಞೂ.
ಯಾಕೆಂದರೆ ನೀವು ಡಿ ಎ ಪಿ ಆಲ್ರೆಡಿ ಕೊಟ್ಟಿದ್ದೀರಿ, ಹಾಗಾಗಿ
ಹೌದು ಸರ್, ಕೊಟ್ಟಿದ್ದೆ.
ನಾನು ಒಂದು ವರ್ಷ ಆಗಿತ್ತು.
ಡ್ರಿಪ್ಪಲ್ಲಾದರೆ ಟ್ವೆಲ್ ಸಿಕ್ಸ್ಟಿ ಒನ್ನು ಆ ಥರ ಬಿಟ್ಟರೆ ಒಳ್ಳೆಯದು. ಡ್ರಿಪ್ಪಲ್ಲಿ ಏನು ಕೊಡ್ತಾ ಇಲ್ವೇನೋ ನೀವು?
ಇಲ್ಲ ಸರ್, ಡ್ರಿಪ್ಪಲ್ಲಿ
ಡ್ರಿಪ್ಪಲ್ಲಿ ಹೋಗಲ್ಲ ಸರ್?
ಹ್ಞೂ.
ಹೋಗುತ್ತೆ ಸರ್, ಹೋಗುತ್ತೆ ಮೇಡಮ್.
ಹೋಗುತ್ತಾ?
ಹಾಂ, ಹೋಗುತ್ತೆ.
ವೆಂಚುರಿ ಎಲ್ಲ ಹಾಕಿದ್ದೀರಾ ಡ್ರಿಪ್ಗೆ? ಗೊಬ್ಬರ ಕೊಡ್ಬೋದು.
ಇಲ್ಲ ಸರ್, ಹಂಗೆ ಡೈರೆಕ್ಟಾಗಿ ಬಿಡ್ತಿದ್ದೀವಿ.
ಈಗ ಏನ ಏನಾಯ್ತು ಅಂದರೆ ಸರ್, ಇವ್ರಿಗೆ ಮಾಹಿತಿ ನನ್ನ ಕಡೆಯಿಂದ ಏನಾಯ್ತು ಅಂದರೆ, ಇವರು ಬ ವಿಡಿಯೋ ಮಾಡಿ ಹಾಕಿದ್ರು, ಈ
ಹಾಂ, ಹೋಗುತ್ತೆ.
ಹ್ಞೂ
ಥರ ಇದೆ ನೋಡಿ ಮೇಡಮ್ ಅಂತೇಳಿ.
ಹ್ಞೂ
ಆ ವಿಡಿಯೋ ನೋಡಿ ನಾನು ಇವರಿಗೆ ಕೆಲವೊಂದು ಮೆಡಿಷನ್ ಹೇಳಿದೆ, ಎರಡು ಸಲ ತೊಗೊಂಬಂದು ಮಾಡ್ಕೊಂಡ್ರು. ಆಮೇಲೆ ನನಗೇನು ಅನ್ನಿಸ್ತು, ಇಲ್ಲ ಪ್ಲಾಟಿಗೆ ವಿಸಿಟ್ ಮಾಡಿದ್ರೇ ಇಲ್ಲಿ ಪ್ರಾಬ್ಲಮ್ ಏನಂತ ಗೊತ್ತಾಗತ್ತೆ ಅಂತೇಳಿ ಪ್ಲಾಟಿಗೆ ವಿಸಿಟಿಗೆ ಬಂದೆ ಸರ್ ನಾನು.
ಕರೆಕ್ಟ್.
ಈಗ ನೋಡಿರಿ ಎಷ್ಟೊಂದು ಮಾಹಿತಿ ನಿಮಗೂ ಸಿಕ್ತಲ್ಲ ಸರ್. ಹಾಂ, ಗೊತ್ತಾಯ್ತಾ ಇಲ್ಲ?
ಹೌದು ಮೇಡಮ್, ಹೌದು.
ಈಗ ನಾವು ಫೀಲ್ಡಿಗೆ ಬಂದರೆ ಸುಮ್ಮನೆ ಇರಲ್ಲ,
ಹೌದು.
ಈಗ ಫೀಲ್ಡಲ್ಲಿ ಇಲ್ಲಿ ತ್ರಿಪ್ಸೆ ಮೇಜರು.
ಸಾಕಷ್ಟು ನಿಮ್ಗೆ ಹೆಲ್ಪ್ ಆಗುತ್ತೆ.
ಹಾಂ.
ಇದರಲ್ಲಿ ಏನಾಗಿದೆ, ಹಲವಾರು ಕಂಪ್ನಿಗಳಿದ್ದಾವೆ.
ಹಾಂ ಸರ್.
ಒಬ್ಬರು ಇದಕ್ಕೆ ತ್ರಿಪ್ಸ್ಗೆ ಸುಮಾರು ಔಷಧಿಗಳಿದ್ದಾವೆ.
ಹ್ಞೂ.
ಅದರಲ್ಲಿ ಕೆಲವು ಕೆಲಸ ಮಾಡೋವು ಇದ್ದಾವೆ, ಕೆಲಸ ಮಾಡಲಾರದ್ದು ಇದ್ದಾವೆ.
ಹ್ಞೂ.
ಈ ಮೇಡಮ್ ಅಲ್ಲಿಂದ ಅಷ್ಟು ದೂರದಿಂದ ಬಂದು ಚೆನ್ನಾಗಿಲ್ಲದೆ ಇರೋ ಮಾಹಿತಿ ಕೊಟ್ಟಿಲ್ಲ ಅಂದಾಗ ನೀವು ಆಮೇಲೆ ನೀವು ಅವ್ರಿಗೆ
ಹೌದು. ಹ್ಞೂ.
ಕರಿತೀರಾ? ಕರೆಯೋದಿಲ್ಲ.
ಕರೆಸಿ ಕರೆಸೋದಿಲ್ಲ.
ನಮ್ಮ ಮೇಲೆ ನಂಬಿಕೆನೇ ಇರೋಲ್ಲ ಸರ್ ಅವಾಗ.
ಅದಕ್ಕೆ ಅವ್ರು ಕಾಂಬಿನೇಷನ್ ಹೇಳ್ತಾರೆ, ಕಾಂಬಿನೇಷನ್ನು ಸ್ಪ್ರೇ ಮಾಡಿ ಆ ಗೊಬ್ಬರಗಳು ಕೊಡಿ.
ಹಾಂ. ಹಾಂ. ಆಯ್ತು.
ನನ್ನನ್ನು ಕರ್ಕೊಂಬಂದಿದ್ದಕ್ಕೆ ನನಗೂ
ಜೇನುಹುಳ ನೋಡಿ ಹೆಂಗೆ ಹಾರಾಡುತ್ತೆ, ಜೇನು ಬರ್ಬೇಕು ಹಂಗೆ ಹೂ ಗಟ್ಟಿ ಆಗುತ್ತೆ ನಿಮಗೆ
ಹಾಂ ಮೇಡಮ್.
ನೋಡಿ
ಹಾಂ ಮೇಡಮ್.
ಜೇನು ನೋಡಿ, ಹೌದಾ?
ನೋಡಿ ನೋಡಿ
ಹಾಂ.
ನೀವು ಹೆಚ್ಚಾಗಿ ರಾಸಾಯನಿಕ ಯೂಸ್ ಮಾಡಿದಾಗ ಬರಲ್ಲ.
ಅಲ್ಲಿ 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 ನೋಡಿ ಎಷ್ಟಿದಾವೆ ನೋಡಿ
ಹಾಂ ಮೇಡಮ್.
ಹಾಂ ನೋಡಿ ಸರ್, ರಾಸಾಯನಿಕ ಎಲ್ಲಿ ಜಾಸ್ತಿ ಬಳಸ್ತಾರ ಅಲ್ಲಿ ಇರಲ್ಲ, ಅದು ಬರಲ್ಲ ಜೇನುಹುಳ.
ನೋಡಿ
ಹಾಂ ಮೇಡಮ್.
ನೋಡಿ ಇಲ್ಲಿ ಇಲ್ಲಿ ನೋಡಿ ಪಾಲಿನೇಷನ್ ನೋಡಿ, ನ್ಯಾಚುರಲ್ ಪಾಲಿನೇಷನ್.
ಅದೇ ಸರ್, ನೋಡಿ ಸರ್, ನ್ಯಾಚುರಲ್ ಆಗಿರೋದ್ರಿಂದ ನೋಡಿ ಹೂವನ್ನ ಯಾವ ಥರ
ಕಾಯಿ ಸೆಟ್ಟಿಂಗ್ ಚೆನ್ನಾಗಿ ಬರ್ತದೆ ನೋಡಿ. ಅದು ಒಂದೇ ಈಗ ಎಷ್ಟು ಹೂವು ಟಚ್ ಆಗ್ತಾ ಇದೆ ನೋಡ್ರಿ.
ಹಾಂ ಎಷ್ಟು ಟಚ್ ಮಾಡೋ ಇದು ನೋಡಿ, ಎಷ್ಟು ಹೂವು ಇದಾವೆ ಅಷ್ಟು ಟಚ್ ಮಾಡುತ್ತೆ.
ಹಾಂ ಹಾಂ.
ಎಷ್ಟು ಒಂದು ಎರಡು.
ಇದು ನಿಮಗೆ ಬೇಕಾಗಿರೋದು.
ಹೌದು ಮೇಡಮ್.
ಈ ಜೇನು ಯಾವಾಗ ಹಾರಾಡುತ್ತಂದ್ರೆ
ಹಾಂ.
ನೀವು ಜೇನು ಪೆಟ್ಟಿಗೆ ಕೂಡ
ಭಾಳ ನ್ಯಾಚುರಲ್.
ಹಾಂ ಸರ್.
ಅಡಿಕೆ ತೋಟನೋ ಅಥವಾ ಯಾವುದಾದ್ರೂ ನೋಡಿ ಆ ಥರ ಅಂಥ ಕಡೆ ಶೆಡ್ ಹತ್ರ ಒಂದು ಜೇನು ಪೆಟ್ಟಿಗೆ ಇಟ್ಬಿಟ್ರೆ ಇನ್ನೂ
ಹಾಂ.
ನೋಡಿ ಸರ್, ಸಾಕಷ್ಟು ಜೇನುಹುಳ ಇದಾವೆ ನೋಡಿ ಸರ್.
ಭಾಳ ಒಳ್ಳೆ ಜೇನು ಸಿಗುತ್ತೆ. ಹ್ಞೂ,
ಹಾಂ, ನೀವು ಯಾವಾಗ ಆರ್ಗ್ಯಾನಿಕ್ ಮಾಡಕತ್ತೀರಂದ್ರೆ ಪ್ರಕೃತಿ ನಿಮಗೆ ಹೆಲ್ಪ್ ಮಾಡುತ್ತೆ.
ಹಾಂ ಮೇಡಮ್.
ನೀವು ಹೆಚ್ಚಿಗೆ ಇನ್ನೂ ಏನು ಭೂಮಿ ಕೆಡಿಸಿಲ್ಲ, ಹ್ಞೂ ಕೆಡಿಸ್ಬೇಡಿ.
ಹಾಂ.
ಅದೇ ಸರ್, ಅದು ಇಲ್ಲ ಇನ್ಮೇಲೆ ನಮ್ಮ ಕೈಯಾಗ ಸಿಕ್ಕಿದೆ ಬಿಡಿ, ಮಾಡೋಣ ಪಾಪ.
ಆಮೇಲೆ ಗ್ರ್ಯಾನ್ಯೂಲ್ಸ್ ಬರ್ತವೆ ಇದಕ್ಕೆ.
ಹಾಂ.
ಏನು ಮೇಡಮ್, ಗ್ರ್ಯಾನ್ಯೂಲ್ಸ್ ಬರ್ತವೆ.
ಹಾಂ ಹಾಂ ಸರ್.
ಹ್ಞೂ.
ಗ್ರ್ಯಾನ್ಯೂಲ್ಸ್ ಅಪ್ಲೈ ಮಾಡಿ. ಈಗ ನೀವು ಡಿ ಎ ಪಿ ಜೊತೆಯೂ ಕೊಡ್ಬೋದು, ಅಥವಾ ನೀವು ನಾನೇನು ಹೇಳಿದೆ ಪೊಟ್ಯಾಶು ಸಿ ಎಮ್ ಎಸ್ ಅದ್ರ ಜೊತೆ ಗ್ರ್ಯಾನ್ಯೂಲ್ಸ್ ಒಂದು ಎಕರೆಗೆ ಅಟ್ಲೀಸ್ಟ್ ಒಂದು ಹತ್ತು ಕೆ ಜಿ ಕೊಡಿ.
ಹಾಂ ಸರ್. ಹಾಂ. ಹಾಂ. ಹ್ಞೂ. ಹ್ಞೂ. ಹ್ಞೂ.
ಆ ಗ್ರ್ಯಾನ್ಯೂಲ್ಸಲ್ಲಿ ಏನೇನಿರುತ್ತೆ ಅಂತಂದರೆ ಹ್ಯೂಮಿಕ್ಕು, ಫಲ್ವಿಕ್ಕು, ಅಮಿನೋ ಆಸಿಡ್ ಈ ಥರ ಒಂದೊಂದು ಎಲ್ಲ ಕಂಪ್ನಿಯೂ ಇದ್ದಾವೆ.
ಹ್ಞೂ. ಹ್ಞೂ. ಹ್ಞೂ.
ಅವು ಕಡಿಮೆ ರೇಟ್ಗೂ ಸಿಗ್ತವೆ, ಜಾಸ್ತಿ ರೇಟ್ಗೂ ಸಿಗ್ತವೆ.
ಹ್ಞೂ.
ಕೆಲವ್ರು ಹೇಳ್ತಾರೆ ಸರ್ ಅದು ಸುಮ್ಮನೆ ಅದು ಯಾವುದೋ ಕರಿಮಣ್ಣು ಉಂಡೆ,
ಹೌದು ಸರ್.
ಹ್ಞೂ
ಅದರಲ್ಲಿ ಏನೂ ಇಲ್ಲ ಅಂತಾರೆ.
ಹಾಂ.
ಸೊ ಅದು ನಿಮಗೆ ಗೊತ್ತಾಗೋದು.
ಹೌದು.
ಸೊ ನಾವು ವಿಜ್ಞಾನಿಗಳಾಗಿ ನಾವು ಆ ಥರ ಹೇಳಕ್ಕೆ ಬರೋದಿಲ್ಲ.
ಮುಂಚೆಲ್ಲ ಆಗ್ತಿದೆ ಸರ್, ಅದನ್ನ ಈರುಳ್ಳಿಗೆಲ್ಲ ಆಗ್ತಿದೆ, ಚೆನ್ನಾಗಿ ಆಗ್ತಿತ್ತು ಅವಾಗ.
ಅದನ್ನು ಇವಾಗಲೂ ಇದಕ್ಕೂ ಸ್ವಲ್ಪ ಹಾಕಿ
ಹ್ಞೂ.
ಹಾಂ ಸರ್,
ಮೇಡಮ್ ಗೊತ್ತಿರ್ತದೆ, ಅವರು ಹೇಳ್ತಾರೆ, ಅವ್ರು ಹೇಳಿದ್ರು, ಎಲ್ಲ ಮಾಹಿತಿ ಇದೆ ಅವ್ರ ಹತ್ರ.
ಹಾಂ. ಹಾಂ. ಆಯ್ತು.
ಸೊ ಆಮೇಲೆ ಪ್ರತ್ಯೇಕವಾಗಿ ನೀವು ಕೂತು ಚರ್ಚೆ ಮಾಡಿ ಇದಕ್ಕೇನೇನು ಔಷಧಿ ಎಲ್ಲ ಬರ್ಕೊಡ್ತಾರೆ.
ಹಾಂ ಸರ್.
ನೋಡಿ ಅಲ್ಲಿ ಎಷ್ಟೊಂದು ಜೇನುಹುಳ ಇದೆ.
ನೋಡಿರಿ ಸರ್ ಹೆಂಗೆ ಜೇನು ಆಡ್ತಿದಾವೆ ನೋಡಿ.
ಹಾಂ.
ಈ ಥರ ನಿಮಗೆ ಹೂ ಡ್ರಾಪ್ ಆಗಲ್ಲ, ಅದು ಕಾಯಿ ಸೆಟ್ಟಿಂಗ್ ಆಗ್ಬಿಡ್ತೈತೆ.
ನೀವು ಹನ್ನೆರಡು ಗಂಟೆ ಒಳಗಡೆ ಜೇನುಹುಳ ನಾಲ್ಕು ಗಂಟೆ ಮೇಲೆ ಸ್ಟಾರ್ಟ್
ಹಾಂ ಮೇಡಮ್. ಹಾಂ.
ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡಿಕೊಡಿ.
ಆಗ್ತವೆ. ಅದಕ್ಕೆ ನೀವು ಸ್ಪ್ರೇ ಮಾಡಬೇಕಾದ್ರೆ ಇದಕ್ಕೆ ಜೇನುಹುಳಕ್ಕೇನು ತೊಂದರೆ ಆಗಬಾರ್ದು
ನಾನು ಶಂಕರ್ ಅಂತ, ಎಮ್ ಎಸ್ ಸಿ ಬಯೋಟೆಕ್ನಾಲಜಿ.
ಹಾಂ ಸರ್.
ಅಂತಂದರೆ ಒಂದು ಐದು ಗಂಟೆ ಮೇಲೆ.
ನಾವು ಬಯೋಫರ್ಟಿಲೈಸರ್ಸ್ ಇಂಡೋ ಅಮೆರಿಕನ್ ಕಂಪ್ನಿ ಐತಿಲ್ಲ, ಅದರ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ನಾವು ನೋಡ್ಕೋತೀವಿ.
ಓಕೆ ಓಕೆ ಸರ್, ಎಲ್ಲಿಂದ ಬಂದಿದ್ದೀರಾ ಸರ್?
ಬೆಂಗಳೂರಿಂದ ಮೇಡಮ್. ಹೌದು.
ಬೆಂಗಳೂರಿಂದ ಬಂದಿದ್ದೀರಾ. ಅವರು ಅಪ್ಪಾಜಿ ಸರ್?
ಹಾಂ, ನಮ್ಮ ತಂದೆಯವರೇ ಅವರು, ವೆಂಕಟರಮಣ ಅಂತ, M S C A G ಅವರು.
ಹಾಂ,
ಅವರು ಫೀಲ್ಡ್ ವರ್ಕ್ ಮಾಡ್ತಾ ಇರ್ತಾರೆ.
ಓಕೆ ಸರ್. ಹೌದಾ ಸರ್?
ಹೌದೌದು ಹೌದು ಹೌದೌದು, ಖುಷಿ ಅನಿಸುತ್ತೆ ಮೇಡಮ್.
ಭಾಳ ಖುಷಿ ಅನಿಸುತ್ತಾ ಅಪ್ಪಾಜಿಯವರು? ನೀವಿನ್ನೂ ಕಲಿಬೇಕಿನ್ನ ಜಾಸ್ತಿ ಅನಿಸುತ್ತಾ?
ಹೌದು ಹೌದು, ನಾವು ಅದಕ್ಕೆ ಫೀಲ್ಡಿಗೆ ಈಗ ಬರ್ತಾಯಿದ್ದೀರಿ. ಪ್ರಾಬ್ಲಮ್ಸ್ ನೋಡಿಕೊಂಡು ಅಲ್ಲಿ ಲ್ಯಾಬಲ್ಲಿ ಯಾವ ಥರ ಬೇಕೋ ಆ ಥರ ನಾವು ರೆಡಿ ಮಾಡಿ ರೈತರಿಗೆ ಹೆಲ್ಪ್ ಆಗುತ್ತೆ ಅಂತ.
ಹ್ಞೂ, ರೆಡಿ ಮಾಡ್ಬೋದು, ರೈತರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ. ಹಾಂ, ಈಗ ಇಲ್ಲಿ ಬಂದಿದ್ದೀರಲ್ಲ ಸರ್, ಏನು ಅನ್ನಿಸ್ತಾ ಇದೆ ಸರ್?
ಹಾಂ,
ನಿಮ್ಮ ಒಂದು ಅನಿಸಿಕೆ ಏನು ಹೇಳ್ತೀರಾ ಅಪ್ಪಾಜಿಯವರು?
ತುಂಬ ಪ್ರಾಬ್ಲಮ್ಸ್ ಇದಾವೆ ಮೇಡಮ್ ರೈತರದ್ದು.
ಹೌದು, ಹಾಂ ಸರ್,
ರೈತರಿಗೆ ಮೇಯ್ನ್ ನಾಲೆಜ್ ಇಲ್ಲ ಅವ್ರಿಗೆ, ಅರ್ಥ ಆಗ್ತಿಲ್ಲ ಏನೇನು ಆಗಬೇಕು ಅಂತ. ಮಿಸ್ಗೈಡ್ ಮಾಡೋರು ಸುಮಾರು ಜನ ಇದ್ದಾರೆ. ಈ ಥರ ಟೆಕ್ನಿಕಲ್ ಪರ್ಸನ್ದು ಅಡ್ವೈಸ್ ತೊಗೊಂಡು ಏನೇನು ಬೇಕೋ ಅದಕ್ಕೆ ಅದು ಕರೆಕ್ಟ್ ಮಾಹಿತಿ ತಿಳ್ಕೊಂಡು ಅದ್ರ ಪ್ರಕಾರ ಹೋದರೆ ಇದೆ ಕರೆಕ್ಟಾಗಿ ಮಾಡ್ಬೋದು, ಸಕ್ಸಸ್ ಆಗ್ತಾರೆ ಆಗ್ತಾರೆ.
ಅದೇ ಸರ್. ಹ್ಞೂ, ಖಂಡಿತ ಸಕ್ಸಸ್ ಆಗ್ಬೋದು ರೈತರು. ಯಾಕಂದರೆ ನಮಗೆ ರೈತರಿಗೆ ಮಾಹಿತಿ ಕೊರತೆ ಭಾಳ ಆಗಿದೆ ಸರ್, ಹಾಗಾಗಿ ಫೇಲ್ ಆಗ್ತಿದ್ದಾರೆ.
ಹ್ಞೂ, ಹೌದು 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 ಹೌದು, ಅದರಿಂದನೇ ಫೇಲ್ ಆಗ್ತಾರೆ.
ಇಲ್ಲಿ ಯಾವುದೇ ಒಂದಿಲ್ಲ, ಪಾಪ ಖರ್ಚು ಮಾಡ್ತಾರೆ, ಸಾಕಷ್ಟು ಖರ್ಚು ಮಾಡ್ತಾರೆ.
ಹೌದು ಹೌದು, ಬಟ್ ಏನು ಯಾವ ಟೈಮಲ್ಲಿ ಏನು ಕೊಡಬೇಕು ಮಾಹಿತಿ ಗೊತ್ತಿಲ್ಲ, ಅದರಿಂದ ಫೇಲ್ ಆಗ್ತಿದೆ ಅಷ್ಟೇ.
ಖರ್ಚು ಬಗ್ಗೆ ನಾವು ಹೇಳಲ್ಲ ರೈತರಿಗೆ, ಇಲ್ಲಿ ಮಾಹಿತಿ ಕೊರತೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ, ಹಾಗಾಗಿ. ಹೌದು ಸರ್. ಇನ್ನು ನೋಡಿರಿ, ಇವ್ರು ಖರ್ಚು ಮಾಡಿರೋದು ನೋಡಿದರೆ ಕರೆಕ್ಟಾಗಿ ಮಾಹಿತಿ ಇದ್ದರೆ ಇಷ್ಟೇ ಖರ್ಚು ಸಾಕಾಗಿತ್ತು ಸಕ್ಸಸ್ ಆಗೋಕೆ.
ಹ್ಞೂ, ಹೌದು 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 ಹೌದು
ಈಗ ಹೆಚ್ಚಿನ ಖರ್ಚು ಇವರಿಗೆ ಮಾಹಿತಿ ಇಲ್ದಕ್ಕೆ ಹೆಚ್ಚಿನ ಖರ್ಚು ಮಾಡ್ಬೇಕಾಗತ್ತೆ ರೈತರು.
ಹೌದು ಹೌದು
ಹಾಗಾಗಿ ಖುಷಿ ಅನಿಸುತ್ತೆ ಸರ್ ಫೀಲ್ಡ್.
ಹೌದು ಹೌದು ಮೇಡಮ್, ಖುಷಿ ಅನಿಸುತ್ತೆ. ಅವರೆಲ್ಲ ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಈಗ ನೀವು ಕೊಡೋ ಗೈಡ್ಲೈನ್ಸು ಸಾರ್ ಕೊಡೋದು ಸಕ್ಸಸ್ ಆದಮೇಲೆ ಖುಷಿ ಆಗುತ್ತೆ, ನಮಗೂ ಖುಷಿ ಅವ್ರಿಗೂ ಖುಷಿ.
ಹಾಂ ಸರ್, ಖಂಡಿತ ಸರ್, ಖಂಡಿತ.
ಹ್ಞೂ,
ನಾವು ಯಾಕಂದರೆ ಫೋನಲ್ಲೇ ಹೇಳಿದ್ದೆ ನಾನು, ಒಂದು ಟೈಮ್ ಎರಡು ಟೈಮ್ ಫೋನಲ್ಲಿ ಹೇಳ್ತೀನಿ.
ಹೌದು. ಹಾಂ,
ಅವ್ರು ಇನ್ನೂ ಮೇಡಮರೇ ನನಗೆ ಯಾಕೋ ಸಮಾಧಾನ ಇಲ್ಲ ಅಂದರೆ ಫೀಲ್ಡಿಗೆ ಇಳಿದ್ಬಿಡ್ತೀನಿ ಸರ್, ಗೊತ್ತಾಗಲ್ಲ.
ಇಲ್ಲ ಫೋನಲ್ಲಿ ಗೊತ್ತಾಗಲ್ಲ ಬಿಡಿ, ಫೀಲ್ಡ್ ವಿಸಿಟ್ ಮಾಡಿದ್ರೇ ಅಲ್ಲಿರೋ ಪ್ರಾಬ್ಲಮ್ಸ್ ಗೊತ್ತಾಗೋದು.
ಹ್ಞೂ ಸರ್. ಈಗ ನೋಡಿರಿ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಗೊತ್ತಾಯ್ತು.
ಹೌದು ಹೌದು ಹೌದು.
ಈಗ ಅಡಿಕೆದು ನೋಡಿ ಏನು ಎಲ್ಲ ತೊಂದರೆ ಆಗಿದೆ, ಚಿಲ್ಲಿಗಿನ್ನ ಸಾಕಷ್ಟು ಇವರಿಗೆ ಮಾಹಿತಿ ಬೇಕು.
ಹ್ಞೂ, ಹೌದು. ಚಿಲ್ಲಿ ಅದು ಬ್ಲ್ಯಾಕ್ ಥ್ರಿಪ್ಸ್ ಮೇಯ್ನ್, ಅದು ಕೆಮಿಕಲ್ ಸ್ಪ್ರೇ ಮಾಡ್ಬೇಕು ಅದಕ್ಕೆ.
ಅದೇ ಸರ್, ಹೌದು ಸರ್. ಈಗ ಮುಟ್ರಿ ಇದೆಯಲ್ಲ, ಇನ್ನು ಅದು ಗಿಡ ಕ್ಲಿಯರ್ ಆಗ್ಬೇಕಿನ್ನಲ್ಲ, ಚೆನ್ನಾಗಿ ಕ್ಲಿಯರ್ ಆಗಬೇಕಿನ್ನ.
ಹಾಂ, ಹೌದು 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 ಹೌದು. ಹ್ಞೂ
ಒಂದು ಎರಡೇ ಸ್ಪ್ರೇ ಹೇಳಿದ್ದೆ ಸರ್ ನಾನು, ಅಷ್ಟರಲ್ಲಿ ಸ್ವಲ್ಪ ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಫಸ್ಟಿಂದ ಹಳೆ ವಿಡಿಯೋ ನೋಡಿದ್ರೆ ಏನಂತೀರ, ನಾನು ತುಂಬ ಮುದುರು ಬಿಟ್ಟಿತ್ತು ಎಲೆ.
ಹಾಂ, ಓಕೆ.
ಹ್ಞೂ, ಈ ಥರ ಚೇಂಜಸ್ ಆಗಿದೆಯಲ್ಲ, ಪರವಾಗಿಲ್ಲ, ಖುಷಿ ಪಡ್ಬೋದು ಸರ್.
ಹ್ಞೂ, ಇನ್ನು ಬಿಡಿ, ಚೆನ್ನಾಗಿ ಬರುತ್ತೆ ಈಗ ಆರ್ಗ್ಯಾನಿಕ್.
ಇಲ್ಲಿಂದ ಆಗುತ್ತೆ ಸರ್, ಆಗುತ್ತೆ ಸರ್, ಚೆನ್ನಾಗಾಗುತ್ತೆ. ಈಗ ಮುದ್ದು ಈಗೇನು ಇನ್ನೊಂದು ಸ್ವಲ್ಪ ಮುದುರು ಹೋಗಿದೆಯಲ್ಲ, ಅದಕ್ಕೆ ಹೂ ಸೆಟ್ಟಿಂಗಿಗೆ ಸ್ವಲ್ಪ ಇನ್ನೂ ಸ್ವಲ್ಪ ಬ್ರಾಂಚಸ್ಸಿಗೆ
ಹ್ಞೂ,
ಇನ್ನೊಂದು ಟ್ರಿಪ್ಸ್ ಇದೆ ಮೇಡಮ್,
ಹೌದು
ಹಾಂ ಇದೆ. ಬ್ಲ್ಯಾಕ್ ಥ್ರಿಪ್ಸ್ ಸ್ಟಾರ್ಟ್ ಆಗಿಬಿಟ್ಟಿದೆ.
ಇದೆ ಬ್ಲ್ಯಾಕ್ ಟ್ರಿಪ್ಸ್ ಎಲ್ಲ ನೋಡಿದ್ರು.
ಬ್ಲ್ಯಾಕ್ ಟ್ರಿಪ್ಸ್.
ಹ್ಞೂ, ಹೂವಿನಲ್ಲಿ ಬ್ಲ್ಯಾಕ್ ಥ್ರಿಪ್ಸ್ ಸ್ಟಾರ್ಟ್ ಆಗಿಬಿಟ್ಟಿದೆ.
ಹ್ಞೂ, ಇದೆಯಲ್ಲ.
ಎಷ್ಟು ಸಲ ಸ್ಪ್ರೇ ಮಾಡಿದ್ರು ಇಲ್ಲಿ ತನಕ?
ಹ್ಞೂ,
ಮೂರು ಮೂರು ಬಾರ ಮಾಡಿದ್ರೆ
ಎರಡು ಸಲ ಮಾಡಿದ್ವಿ ಸರ್.
ಅದಕ್ಕೆ ಈಗ ಫೀಲ್ಡಿಗೆ ಇಳ್ದೆಲ್ಲ ಗೊತ್ತಾಗಲ್ಲ ಸರ್.
ಹೌದು.
ಓವರಾಗೂ ಪ್ರಾಬ್ಲಮ್ ಬಂದಾಗಷ್ಟೇ ಮಾಡಿದರೆ ಒಳ್ಳೆಯದೇ.
ಹ್ಞೂ,
ಆ್ಯಕ್ಚುಲಿ ಸುಮ್ಮ ಸುಮ್ಮನೆ ಹೊಡೆಯೋ ಅವಶ್ಯಕತೆಯೂ ಇರಲ್ಲ, ಬಟ್ ಅದು ನಿಮ್ಗೆ ಗೊತ್ತಾಗುತ್ತೆ ಅಷ್ಟೇ.
ಹ್ಞೂ, ಬಂದು
ಅದೇ ಸರ್.
ಅದಕ್ಕೆ ನೀವು ರೆಗ್ಯುಲರಾಗಿ ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತಾ ಇದ್ದರೆ ಅವರಿಗೆ, ಮೇಡಮ್ಗೆ ಪ್ರಾಬ್ಲಮ್ಸ್ ಗೊತ್ತಾಗುತ್ತೆ. ಪದೇ ಪದೇ ಬಂದು ನೋಡೋವಂಥ ಈಗ ಟೆಕ್ನಾಲಜಿ ಮುಂದುವರೆದಿದೆ.
ಹೌದು.
ಮೊದಲಂದರೆ ಏನು ಕಾಣಿಸ್ತಾ ಇಲ್ಲ. ವೀಡಿಯೋ ಕಾಲ್ ಮಾಡಿ ಹೇಳ್ಬೋದು ಬೇಕಾದ್ರೆ ನೀವು
ಹಾಂ.
ಹ್ಞೂ, ಮತ್ತು ಭಾಳ ಜನ ವಿಡಿಯೋ ಕಾಲ್ ಮಾಡ್ತಾರೆ ಬೆಳಿಗ್ಗೆ ಬೆಳಿಗ್ಗೆ ಹತ್ತು ಗಂಟೆ ತನಕ.
ತೋರಿಸಿ ಗಿಡ.
ಕೆಲವೊಂದು ಸರಿ ಅದೇ ಆಗ್ಬಿಡ್ತಾರೆ ನನಗೆ, ಎಲ್ಲ ವಿಡಿಯೋ ಕಾಲ್ ಮಾಡಿಬಿಡ್ತಾರೆ, ಫೋಟೋಸ್ ಹಾಕ್ತಿರ್ತಾರೆ. ಹಾಗಾಗಿ
ವೀಡಿಯೋ ಮಾಡಿ ಹಾಕ್ಬಿಟ್ರೆ ಆಯಿತು, ಫ್ರೀ
ಹಾಂ, ವೀಡಿಯೋ ಮಾಡಿ ಹಾಕ್ಬಿಟ್ರೆ ವಿಡಿಯೋ
ಹಾಂ. ಅಲ್ಲ
ಹೌದು ಸರ್.
ಮಾಡಿಬಿಟ್ಟು
ಪಾಪ ಈಗ ರೈತರಿಗೆ ಅವ್ರಿಗೆ ಏನೋ ಒಂದು ಸಮಾಧಾನ, ಒಂದು ಏನೋ ಒಂದು ಕೇಳಿದರೆ ಸಮಾಧಾನ. ಮೇಡಮರ ನೋಡಿರಿ ಈ ಥರ ಐತಂದ್ರೆ ಪಾಪ ನಾವು ಎಷ್ಟಾಗಲಿ ನಮ್ಮ ಮನೆಗಿನ್ನ ಟೈಮ್ ಕೊಡೋಕ್ಕಿಂತ ರೈತ್ರಿಗೆ ಟೈಮ್ ಕೊಡೋದೇ ಜಾಸ್ತಿ ನಾನು.
ಇದರಲ್ಲಿ ಎಲ್ಲೋ ಒಂದು ಕಡೆ ಚುಕ್ಕೆ ರೋಗ ಇದು ನೋಡಿ, ಸರ್ಕೋಸ್ಪರ ಅಂತೀವಿ.
ಸರ್ ಮತ್ತೆ ಇದು ಎದೆಡೆದು ಬಿಳೆ ಮೊಟ್ಟೆ ಥರ ಆಗ್ತಿದೆ ಸರ್ ಇವಾಗ.
ಹಾಂ, ಹೌದು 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 ಹೌದು.
ಹಾಂ
ಹ್ಞೂ
ಸೊ ಇದಕ್ಕೂ ಕೂಡ ಇನ್ನೊಂದು ನೋಡಿ, ಇಲ್ಲಿ ಫೀಲ್ಡಿಗೆ ಬಂದ ಮೇಲೆ ಇದಕ್ಕೂ ಒಂದು ಕೆಮಿಕಲನ್ನು ಅದ್ರ ಜೊತೆ ಕಾಂಬಿನೇಷನ್ ಕೊಟ್ಟರೆ ಅದು ಕೂಡ ಅದ್ರ ಪ್ರ ಇಲ್ಲ ಇನ್ನೊಂದು ಸಲ ಅದಕ್ಕೆ ಹೊಡಿಬೇಕು.
ಹಾಂ ಹಾಂ ಸರ್. ಹ್ಞೂ ಹಾಂ ಸರ್.
ಜೊತೆಗೆ ಕಾಂಬಿನೇಷನ್
ಕಾಂಬಿನೇಷನ್ ಮಾಡಿ ಕೊಡೋ ವ್ಯವಸ್ಥೆನೂ ಮಾಡ್ತಾರೆ.
ಹಾಂ
ಬಟ್ ಕೆಮಿಕಲ್ ಕೊಡ್ಬೇಕಾದಾಗ ಯಾವುದೇ ಮೈಕ್ರೋನ್ಯೂಟ್ರಿಯೆಂಟ್ ಜೊತೆಗೆ ಸ್ಪ್ರೇ ಮಾಡಬಾರ್ದು.
ಅದು ಸಪ್ರೇಟ್ ಮಾಡಬೇಕು. ಅದು ಯಾವಾಗಲೂ ನಾವು ಅದನ್ನು ಹೇಳೋದೇ ಸಪ್ರೇಟು.
ಅದು ಅದು ಸಪ್ರೇಟ್ ಮಾಡ್ಬೇಕು ಸರ್ ಕೆಲವೊಂದು.
ಮೈಕ್ರೋನ್ಯೂಟ್ರಿಯೆಂಟು ಕೆಮಿಕಲ್ ಎರಡು ಜೊತೆಗೆ ಕೊಟ್ಟಾಗ ಅಟ್ ಎ ಟೈಮು ಯಾವುದು ಒಂದು
ನಾವು ನಾವು
ವರ್ಕ್ ಮಾಡಲ್ಲ, ಒಂದು
ವರ್ಕ್ ಆಗುತ್ತೆ.
ಹ್ಞೂ
ಮಾಡಲ್ಲ ಮಾಡಲ್ಲ ಅದಕ್ಕೆ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್
ವರ್ಕ್ ಮಾಡಲ್ಲ, ಒಂದು
ನ್ಯೂಟ್ರಿಯೆಂಟು ಸಪ್
ಈಗ ಒಂದು ಶಿಲೀಂಧ್ರನಾಶಕ, ಒಂದು ಕೀಟನಾಶಕ, ಓಕೆ, ಒಂದು ಯಾವುದಾದ್ರೂ
ಹ್ಞೂ
ಟಾನಿಕ್ ಅಂತ
ಟಾನಿಕ್ ಅಂತ ನೀವೇನು ಯೂಮಿಕ್ಕು ಫಲ್ವಿಕ್ ಅದು ಮಿಕ್ಸ್ ಆಗುತ್ತೆ.
Amino acids.
ಹಾಂ, ಅಮಿನೋ ಆಸಿಡ್ ಮೇಡಮ್ ಪೌಡ್ರು ಅಂತ ಕೊಡ್ತಾರೆ ನೋಡಿ, ಅದು ಮಿಕ್ಸ್ ಆಗುತ್ತೆ. ಅದ್ರ ಜೊತೆ ಮತ್ತು ಜಿಂಕು ಬೋರಾನ್ ಐರನ್ ಕೊಟ್ಟಾಗ ಅದು ನೀವು ಮಜ್ಜಿಗೆ ಆಗೋಗುತ್ತೆ. ಅದು ಮೊಸರು ಮಜ್ಜಿಗೆ ಆಗಿ ಇನ್ನೇನೋ ಪ್ರಾಡಕ್ಟ್ ಬೇರೆ ಯಾವುದೋ ಕಾಂಪೌಂಡ್ ಅಂತ ನಾವು ಕರಿತೀವಿ, ಅದು
ಮತ್ತೆ ಯಾವುದೋ ಒಂದು ಪ್ರಾಬ್ಲಮ್ಮು.
ಹಾಂ ಸರ್.
ಇನ್ನೊಂದು ತಯಾರಾಗಿರುತ್ತೆ. ಅದು ಆಗಬಾರ್ದು ಅಂದರೆ ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಸಪ್ರೇಟಾಗೇ ಮಾಡಿ.
ಸಪ್ರೇಟ್.
ಇದರಲ್ಲಿ ಕಾಯಿ ಕೂಡ ನೋಡಿ ಸರ್, ಚೆನ್ನಾಗಿದೆ.
ಹ್ಞೂ
ಯಾವುದು ಯಾವ ಕಂಪ್ನಿ ತಳಿ ಇದು?
ಸರ್ ಸಿಜೆಂಟಾ?
ಸಿಂಜೆಂಟನ?
ಹ್ಞೂ
ಇದೇನು ಡ್ರೈ ಈಗ ಇದು ಬ್ಯಾಡಗಿನಾ?
ಹ್ಞೂ
ಇದು
ಬ್ಯಾಡಗಿ ಬ್ಯಾಡಗಿ ಸರ್.
ಹಾಂ, ಬ್ಯಾಡಿಗೆ ಸರ್.
ಬ್ಯಾಡಗಿ ಅಲ್ಲ, ಒಳ್ಳೆ ರೇಟ್ ಇದೆ ಬ್ಯಾಡಗಿ.
ಹಾಂ ಹ್ಞೂ
ಎಷ್ಟು ನಲ್ವತ್ತು ಸಾವಿರ ಇರಬೇಕಲ್ಲ ಕುಂಟಾಲು?
ಈಗ ಮೂವತ್ತೈದು ಮೂವತ್ತ್ನಾಲ್ಕು ಐತೆ.
ಗೊತ್ತಿಲ್ಲ ಸರ್.
ಮೂವತ್ತ್ನಾಲ್ಕು.
ಇವ್ರದ್ದು ಬರೆದ್ರೆ ಇನ್ನೂ ರೇಟ್ ಜಾಸ್ತಿನೇ ಆಗುತ್ತೆ ಸರ್.
ಎಕರೆ
ಆಗ್ಬೋದು. ಹೋದ ಸರಿ ಎಲ್ಲ ಬರೀ ಹದಿನೈದು ಇಪ್ಪತ್ತರ ಒಳಗೆ ಬಂತು.
ಹ್ಞೂ ಹ್ಞೂ ಹೌದಲ್ಲ ಸರ್?
ಎಕರೆಗೆ ಇಪ್ಪತ್ತು ಕ್ವಿಂಟಾಲ್ ಬಂದಿತ್ತಾ?
ಇಲ್ಲ ರೇಟ್ ಸರ್.
ಇಲ್ಲ ಸರ್, ಇನ್ನೂ ಇದೆ ಫಸ್ಟ್ ಟೈಮ್ ಮಾಡಿರೋದು.
ಇನ್ನೂ ಇದೆ ಸರ್.
ಅಲ್ಲ, ಬೇರೆಯವರ ಅನುಭವ ನಿಮಗೆ?
ಈ ಎಕರೆಗೆ ಏನಿಲ್ಲ ಅಂದರೂ ಆರಿಂದ ಏಳು ಟನ್ ಬಂದು ಏಳು ಕ್ವಿಂಟಲ್
ನೋಡಿ ರೈತರೆ, ಸರ್ ಕಡೆಯಿಂದ ಇಷ್ಟು ಮಾಹಿತಿ ಸಿಕ್ತು, ಹಾಗಾಗಿ ನಾವು ಮಾಹಿತಿ ಕೊಡಬೇಕಾಯ್ತು.
ಏಳು ಕ್ವಿಂಟಾಲ್ ಡ್ರೈ.
ಡ್ರೈ ಅದ್ರ ಮೇಲೆ ಬೆಳೆಯೋಕ್ಕಾಗಲ್ಲ ಸರ್.
ಜೇನು ಹುಳಗೆ ಎಷ್ಟೊಂದು ಇದ್ದಾವೆ, ಈ ಥರ ಸಾವಯವ ಕೃಷಿ ಮಾಡೋದ್ರಿಂದ ಭೂಮಿನ ಉಳಿಸ್ಕೋಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ ರೈತರೆ.
ಏನಾಯ್ತಂದರೆ ಫಸ್ಟ್ ಈಲ್ಡ್ ಏನು ಬರುತ್ತೆ, ಹೂವು ಇಷ್ಟು ಮಾತ್ರ ಬರ್ತತೆ. ಸೆಕೆಂಡ್ ಟೈಮ್ ಇದರೆಲ್ಲ ಚಿಗುರುಗಳಾಗಿ ಬಿದ್ದು ಬ್ರ್ಯಾಂಚ್ ಬರಲ್ಲ.
ಫೀಲ್ಡಿಗೆ ಒಂದು ಸರಿ ಆದರೂ ಕರೆ ಕಳಿಸ್ಕೊಳ್ರಿ, ನಿಮ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ.
ನಾರು ಎಲ್ಲಿಂದ ತರ್ತೀರ?
ಫೋನಲ್ಲಿ ಮಾಹಿತಿ ಕೇಳೋಕ್ಕಿಂತ ಒಂದು ಸರಿ ಫೀಲ್ಡಿಗೆ ಬಂದು ವಿಸಿಟ್ ಮಾಡಿದ್ರೆ ಸಾಕಷ್ಟು ನಿಮಗೆ
ಇದೆ ಕೈಗೆ
ಎಷ್ಟು ನಾರು ಏನು
ಬೆನಿಫಿಟ್ ಕೂಡ ಇದೆ ನಮ್ಮ ಕಡೆಯಿಂದ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಸರ್, ಡೈಲಿ ಕಲಿಸ್ಬಿಟ್ಟು ಆನ್ಲೈನಲ್ಲಿ ಕಳಿಸಿ.
ಧನ್ಯವಾದ ರೈತರೆ.